ದೇವೇಗೌಡ್ರು ಗುಡ್ಡ, ನಾವು ಭೂಮಿ ಎಂದ Dk Shivakumar. ದೇವೇಗೌಡರ ಆಶೀರ್ವಾದ ನಮ್ಮ ಮೇಲಿರುತ್ತೆ. ಗೌಡ್ರು ದೊಡ್ಡವರು, ಏನ್ ಬೇಕಾದ್ರೂ ಮಾತಾಡ್ಲಿ. ಚನ್ನಪಟ್ಟಣಕ್ಕೆ ಅಭ್ಯರ್ಥಿ ಖಾಲಿಯಾದಾಗ್ನಿಂದ ಬರ್ತಾ ಇದ್ದೀನಿ. ಹಿಂದೆಯೂ ಜನರ ಸೇವೆ ಮಾಡಿದ್ದೀನಿ, ಮುಂದೆನೂ ಮಾಡ್ತೀನಿ. ದೊಡ್ಡ ಆಲಹಳ್ಳಿ, ಕೃಷ್ಣಯ್ಯನ ದೊಡ್ಡಿ, ಕೊಡಹಳ್ಳಿಗೆ ಬಂದು ನೋಡ್ಲಿ. ನಾವು ಬಡವರಿಗೆ ಎಷ್ಟು ಭೂಮಿ ಕೊಟ್ಟಿದ್ದೀವಿ, ಜೆಡಿಎಸ್ನವರು ಎಷ್ಟು ಭೂಮಿ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗತ್ತೆ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಡಿಸಿಎಂ Dk Shivakumar ಹೇಳಿಕೆ ನೀಡಿದ್ದಾರೆ.
ನಮ್ಮ ಜೊತೆಗೆ DCM Dk Shivakumar ಇದ್ದಾರೆ. ಚನ್ನಪಟ್ಟಣಕ್ಕೆ ಎರಡನೇ ಬಾರಿ ಚುನಾವಣಾ ಪ್ರಚಾರಕ್ಕೆ ಆಗಮಿಸಿದ್ದಾರೆ. ಸರ್, ಎರಡನೇ ಬಾರಿ ಚುನಾವಣಾ ಪ್ರಚಾರಕ್ಕೆ ತಾವು ಆಗಮಿಸಿದಿರಿ, ಹೇಗೆ ಅನಿಸ್ತದೆ ಸರ್ ಚುನಾವಣಾ ರಣಕಣ?
ಎರಡನೇ ಬಾರಿ ಅಲ್ಲ ರೀ, ಎಲೆಕ್ಷನ್ ಸೀಟ್ ಖಾಲಿ ಆದಾಗಿಂದ ಬರ್ತಾ ಇದ್ದೀನಿ ನಾನು. ಬೆಳಗ್ಗೆ ಸಾಯಂಕಾಲ ಜನರ ಸೇವೆ ಮಾಡ್ತಾ ಇದ್ದೀನಿ. ಹಿಂದೆನೂ ಮಾಡಿದ್ದೀನಿ, ಮುಂದೆನೂ ಮಾಡ್ತೀನಿ.
ದೇವೇಗೌಡರು ಅಖಾಡಕ್ಕೆ ಬಂದು ತಮ್ಮನ್ನ ಟಾರ್ಗೆಟ್ ಮಾಡಿದ್ದಾರೆ, ನಿಮ್ಮ ತಮ್ಮನ ವಿರುದ್ಧ ಕೂಡ ಆರೋಪ ಮಾಡ್ತಾ ಇದ್ದಾರೆ.
ಮಾಡ್ಲಿ ಬಿಡಿ, ಅವ್ರು ಏನ್ ಬೇಕಾದ್ರೂ ಮಾಡಿ, ಏನ್ ಮಾಡಿದ್ರು ನಮ್ಗೆ ಆಶೀರ್ವಾದನೆ.
Okay, where is DK, where is HDK, compare ಮಾಡಬೇಡಿ ಅನ್ನುವಂತ ಮಾತುಗಳನ್ನೆಲ್ಲ ಬಳಸ್ತಾ ಇದ್ದಾರೆ ಸರ್.
ಖಂಡಿತ ನಮ್ಗವರು ಕಂಪೇರ್ ಮಾಡ್ಬೇಡಿ, ಅವರು ಗುಡ್ಡೆ, ನಾವು ಭೂಮಿ.
ಓಕೆ ಸರ್, ಈಗ ನೀವು ಕೂಡ ಒಂದು ಮಾತು ಹೇಳ್ತಾ ಇರಿ ಚುನಾವಣಾ ಪ್ರಚಾರದಲ್ಲಿ, ನಾವು ಎಷ್ಟು ಭೂಮಿಯನ್ನ ಕೊಟ್ಟಿದ್ದೀವಿ, ಅವ್ರು ಎಷ್ಟು ಭೂಮಿಯನ್ನ ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ.
ಈಗ ನೀವು ದೊಡ್ಡಾಲಹಳ್ಳಿಗೆ ಹೋಗಿ, ಕೋಡಹಳ್ಳಿಗೆ ಹೋಗಿ, ಕೃಷ್ಣಯ್ಯ ದೊಡ್ಡಿಗೆ ಹೋಗಿ, ಆಶ್ರಯ ಸೈಟ್ಗೆ ಹೋಗಿ ನೀವು ನೋಡಿ, ನಾವು ಕ್ಷೇತ್ರದ ಬಡ ಜನತೆಗೆ ಯಾವ ರೀತಿ ಜಮೀನ ದಾನ ಮಾಡಿದೀವಿ ಅಂತ ಅವ್ನ್ ಕೇಳಿ ಅವ್ರೇನ್ ಮಾಡಿದ್ದಾರೆ ಅಂತ.
ಕುಮಾರಸ್ವಾಮಿ ಅವರಿಗೆ ಈ ಮೂಲಕ ಏನು ಉತ್ತರ ಕೊಡ್ತೀರಿ ಸರ್? ಇದಿಷ್ಟು Dk Shivakumar ಅವರ ಮಾತು. ದೇವೇಗೌಡರ ಆರೋಪಕ್ಕೆ ಯಾವುದೇ ಉತ್ತರವನ್ನ ಕೊಡೋದಿಲ್ಲ. ನಾವು ಶಾಲೆಗೆ ಜಮೀನ್ ಕೊಟ್ಟಿದ್ದೀವಿ, ಆ ಜಮೀನ್ ಯಾರ್ಯಾರಿಗೆ ಕೊಟ್ಟಿದ್ದೀವಿ ಅನ್ನೋದನ್ನ ಹೋಗಿ ನೋಡ್ಲಿ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ನಿಜವಾಗ್ಲೂ Dk Shivakumar ಅವ್ರಿಗೂ ಕುಮಾರಸ್ವಾಮಿ ಅವ್ರಿಗೂ ಕಂಪೇರ್ ಮಾಡೋದು ಬೇಕಾಗಿಲ್ಲ ಅನ್ನುವಂತ ಮಾತನ್ನು ಕೂಡ ಹೇಳ್ತಿದ್ದಾರೆ. ಕ್ಯಾಮರಾಮನ್ ಸಂತೋಷ್ ಜೊತೆಗೆ ಮಾರುತೇಶ್ ಹುಣಸನಹಳ್ಳಿ, Asianet Suvarna News, Channapatna.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.